ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV channel, ಬೆವರಿಗೊಂದು ಭರವಸೆ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಸವಣೂರು ತಾಲೂಕಿನ ವಿವಿಧ ಸರ್ಕಾರಿ ಕಚೇರಿಗಳಲ್ಲಿ ಶಿಷ್ಟಾಚಾರ ಉಲ್ಲಂಘನೆ ಮಾಡಿದ್ದಾರೆ. ತಾಲೂಕಾ ಕಚೇರಿ, ಪುರಸಭೆ, ಕೃಷಿ ಇಲಾಖೆ, ತೋಟಗಾರಿಕಾ ಇಲಾಖೆ, ತಾಲೂಕಾ ಆಸ್ಪತ್ರೆ, ಜೆಎಂಎಫ್ಸಿ ನ್ಯಾಯಾಲಯ ಸೇರಿದಂತೆ ವಿವಿಧ ಕಚೇರಿಗಳಲ್ಲಿ ಸರ್ಕಾರದ ಆದೇಶವನ್ನ ಉಲ್ಲಂಘನೆ ಮಾಡಿದ್ದಾರೆ. ಕೇವಲ ಸಾರ್ವಜನಿಕ ಶಿಕ್ಷಣ ಇಲಾಖೆ ಕಚೇರಿ, ಹೆಸ್ಕಾಂ ಕಚೇರಿ ಹಾಗೂ ಸಮಾಜ ಕಲ್ಯಾಣ ಇಲಾಖೆ ತಾಲೂಕಾ ಕಚೇರಿಯಿಂದ ಮಾತ್ರ ಸರ್ಕಾರದ ಆದೇಶವನ್ನ ಪಾಲನೆ ಮಾಡಿದ್ದಾರೆ. ಸರ್ಕಾರಕ್ಕೂ ಆದೇಶಕ್ಕೂ ನಮಗೆ ಸಂಬಂಧವೇ ಇಲ್ಲ ಎಂಬಂತೆ ಕೆಲವು ಅಧಿಕಾರಿಗಳು ವರ್ತಿಸುತ್ತಿದ್ದಾರೆ. ಉಪವಿಭಾಗಾಧಿಕಾರಿ ಮೊಹಮ್ಮದ್ ಕೀಜರ್ ಕಚೇರಿಯಲ್ಲೇ ಇದ್ದರೂ ನಿಯಮ ಪಾಲನೆಗೆ ಅಸಡ್ಡೆ ತೋರಿದ್ದಾರೆ. ಸರ್ಕಾರಿ ಆದೇಶವನ್ನ ಗಾಳಿಗೆ ತೂರಿ ಪುಂಡಾಟ ಮೆರೆದಿದ್ದಾರೆ. ಈ ಹಿಂದೆ ಮಾಜಿ ಸಿಎಂ ಹಾಗೂ ಮಾಜಿ ವಿದೇಶಾಂಗ ಸಚಿವ ಎಸ್.ಎಂ. ಕೃಷ್ಣ ನಿಧನ ಹೊಂದಿದಾಗಲೂ ಸರ್ಕಾರ ಆದೇಶ ಉಲ್ಲಂಘನೆ ಮಾಡಿದ್ದಾರೆ. ಗಮನಕ್ಕೆ ಬಂದರೂ ಕ್ರಮ ಕೈಗೊಳ್ಳದ ಉಪವಿಭಾಗಾಧಿಕಾರಿ ಹಾಗೂ ಜಿಲ್ಲಾಡಳಿತ ದೂರು ನೀಡುವಂತೆ ತಿಳಿಸಿ ಉಡಾಫೆ ಮೆರೆದಿದ್ದಾರೆ ಅಧಿಕಾರಿಗಳು. 2024 ಡಿಸೆಂಬರ್ 6ರಿಂದ 2025 ಜನವರಿ 1ರವರೆಗೂ ಶೋಕಾಚರಣೆ ಆಚರಿಸುವಂತೆ ಕೇಂದ್ರ ಸರ್ಕಾರ ಗೃಹ ಇಲಾಖೆಯಿಂದ ಆದೇಶಿಸಲಾಗಿದೆ. 2002ರ ಧ್ವಜ ಸಂಹಿತೆಯ ಅನ್ವಯ ಯಾವುದೇ ಗಣ್ಯ ವ್ಯಕ್ತಿ ನಿಧನ ಹೊಂದಿದಾಗ ಸರ್ಕಾರ ಆದೇಶದನ್ವಯ ಶೋಕಾಚರಣೆಯನ್ನು ಆಚರಿಸಬೇಕು. ಧ್ವಜವನ್ನ ಅರ್ಧಕ್ಕೆ ಹಾರಿಸಿ ಗೌರವ ಸಲ್ಲಿಸಬೇಕು. ಆದರೆ ಮಾಜಿ ಪ್ರಧಾನಿ ನಿಧನದ ಹಿನ್ನೆಲೆ 7 ದಿನಗಳ ಶೋಕಾಚರಣೆಗೆ ಆದೇಶವಿದ್ದರೂ ಕ್ಯಾರೆ ಅನ್ನದೆ ಸವಣೂರು ತಾಲೂಕಾ ಅಧಿಕಾರಿಗಳು ಮಾಜಿ ಪ್ರಧಾನಿ ಡಾಕ್ಟರ್ ಮನಮೋಹನ್ ಸಿಂಗ್ ಅವರ ನಿಧನಕ್ಕೆ ಅಗೌರವವನ್ನು ತೋರಿದ್ದಾರೆ. ಕಣ್ಮುಚ್ಚಿ ಕುಳಿತ ಜಿಲ್ಲಾಡಳಿತದ ಬಗ್ಗೆ ಹಾಗೂ ತಾಲೂಕಾ ಆಡಳಿತದ ಬಗ್ಗೆ ಸಾರ್ವಜನಿಕ ವಲಯದಲ್ಲಿ ತೀವ್ರ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಪ್ರಜ್ಞಾಪೂರ್ವಕ ಪ್ರಮಾದದ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಪ್ರಜ್ಞಾವಂತರು ಆಗ್ರಹಿಸಿದ್ದಾರೆ.
ನೀವೇನು ಈ ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ಇದು ಸವಣೂರು ನ್ಯಾಯಾಲಯದ ದೃಶ್ಯ. ಈ ನ್ಯಾಯಾಲಯದಲ್ಲೂ ಕೂಡ ನಿಯಮ ಉಲ್ಲಂಘನೆ ಆಗಿದೆ. ಯಾರು ನ್ಯಾಯವನ್ನು ಕಾಪಾಡಬೇಕು, ಯಾರು ಒಂದು ರೀತಿಯಾಗಿರುವಂತಹ ನ್ಯಾಯವನ್ನು ಸಂರಕ್ಷಣೆ ಮಾಡಬೇಕು, ಆ ನ್ಯಾಯ ಸಂರಕ್ಷಣೆ ಮಾಡುವಂತಹ ಇಲಾಖೆಯವರೇ ಇವತ್ತು ಧ್ವಜಾರೋಹಣವನ್ನು ಮಾಡದೇ ಇರೋದು ಇಲ್ಲಿ ಕಾಣಿಸ್ತಾ ಇದೆ. ಅರ್ಧ ಮಟ್ಟಿಗೆ ಧ್ವಜವನ್ನು ಹಾರಿಸ್ತಾ ಇರೋ ಒಂದು ರೀತಿಯ ಶಿಷ್ಟಾಚಾರದ ಉಲ್ಲಂಘನೆ ಮಾಡಿರುವುದು ಇಲ್ಲಿ ಕಾಣಿಸ್ತಾ ಇದೆ. ಇಷ್ಟೊತ್ತು ನೀವೇನು ಬೇರೆ ಬೇರೆ ದೃಶ್ಯಗಳಲ್ಲಿ ಗಮನಿಸಿದ್ರಿ, ಇದೆಲ್ಲವೂ ಕೂಡ ಸವಣೂರು ತಾಲೂಕಿನ ವಿವಿಧ ಕಚೇರಿಗಳಲ್ಲಿ ಶಿಷ್ಟಾಚಾರದ ಉಲ್ಲಂಘನೆಯಾಗಿರುವಂತಹದ್ದು. 2002ರ ಧ್ವಜ ಸಂಹಿತೆಯ ಪ್ರಕಾರ ನಾವು ನೋಡುವುದಾದರೆ ಪ್ರತಿ ತಾಲೂಕಾ ಕಚೇರಿಗಳಾಗಿರಬಹುದು ಅಥವಾ ಬೇರೆ ಬೇರೆ ಸಾರ್ವಜನಿಕ ಇಲಾಖೆಯ ಕಚೇರಿಗಳಾಗಿರಬಹುದು, ಈ ಎಲ್ಲ ಕಚೇರಿಗಳು ಕೂಡ ಸರ್ಕಾರದ ನಿಯಮದ ಅನ್ವಯ ಯಾವುದಾದ್ರೂ ರಾಷ್ಟ್ರದ ಗಣ್ಯ ವ್ಯಕ್ತಿ ನಿಧನ ಹೊಂದಿದ್ರೆ ರಾಷ್ಟ್ರಾದ್ಯಂತ ಧ್ವಜವನ್ನು ಅರ್ಧಕ್ಕೆ ಹಾರಿಸಿ ಅವರಿಗೆ ಗೌರವವನ್ನು ನೀಡಬೇಕು. ಶೋಕಾಚರಣೆಯ ಸಂದರ್ಭದಲ್ಲಿ 7 ದಿನಗಳ ಕಾಲ ಹೇಳಿದ್ರೆ 7 ದಿನ, 3 ದಿನ ಹೇಳಿದ್ರೆ 3 ದಿನ, ಎಷ್ಟು ದಿನ ಶೋಕಾಚರಣೆ ಆಚರಿಸಬೇಕು ಅಂತ ಹೇಳಲಾಗುತ್ತೋ ಅಷ್ಟು ದಿನಗಳ ಕಾಲ ಧ್ವಜವನ್ನು ಅರ್ಧ ಮಟ್ಟಿಗೆ ಹಾರಿಸಿ ಆ ವ್ಯಕ್ತಿಗೆ ಗೌರವವನ್ನು ಕೊಡಬೇಕು ಅನ್ನುವುದಾಗಿದೆ. ಆದರೆ ಈ ಹಿಂದೆ ಎಸ್.ಎಂ. ಕೃಷ್ಣ ಅವರು ನಿಧನ ಹೊಂದಿದಾಗಲೂ ಕೂಡ ಸರ್ಕಾರಿ ಕಚೇರಿಗಳು ನಿಯಮದ ಉಲ್ಲಂಘನೆಯನ್ನು ಮಾಡಿದ್ವು ಸವಣೂರು ತಾಲೂಕಿನಲ್ಲಿ. ಈಗಲೂ ಕೂಡ ಈ ಸರ್ಕಾರಿ ಕಚೇರಿಗಳು ನಿಯಮದ ಉಲ್ಲಂಘನೆಯನ್ನು ಮಾಡಿ ಶೋಕಾಚರಣೆಯನ್ನ ಮಾಡದೇ ಇರ ಈ ರಾಷ್ಟ್ರದ ಮಾಜಿ ಪ್ರಧಾನಮಂತ್ರಿಗಳಾಗಿರುವಂತಹ ಡಾಕ್ಟರ್ ಮನಮೋಹನ್ ಸಿಂಗ್ ಅವರಿಗೆ ಅಗೌರವವನ್ನು ತೋರುವಂತಹ ಕೆಲಸವನ್ನು ಮಾಡಿದ್ದಾರೆ. ಹೀಗಾಗಿ ಜಿಲ್ಲಾಡಳಿತ ಹಾಗೂ ಸರ್ಕಾರ ಈ ಎಲ್ಲ ಅಧಿಕಾರಿಗಳ ವಿರುದ್ಧ ಸೂಕ್ತವಾದ ಕ್ರಮವನ್ನು ಕೈಗೊಳ್ಳಬೇಕು ಎನ್ನುವುದು ಇಲ್ಲಿನ ಸ್ಥಳೀಯರ ಆಗ್ರಹವಾಗಿದೆ.